ಕಾಂಗ್ರೆಸ್ ಸರ್ಕಾರ ಬಸ್ಸು ಪ್ರಯಾಣದ ಜೊತೆಗೆ ಎಲ್ಲಾ ದರ ಹೆಚ್ಚಿಸಿ ಜನರಿಗೆ ಹೊರೆಯಾಗಿದೆ ಎಂದು ಮಾಜಿ ಶಾಸಕ ಎಸ್. ತಿಪ್ಪೇಸ್ವಾಮಿ ಕಿಡಿ ಕಾರಿದರು. ಪಟ್ಟಣದ ಬಿಜೆಪಿ ಕಚೇರಿಯಲ್ಲಿ ಮೀಡಿಯಾದೊಂದಿಗೆ ಮಾತನಾಡಿದ ಅವರು, ಉಚಿತ ಯೋಜನೆಗಳಿಗೆ ಹಣ ಹಾಕಲು ಆಗುತ್ತಿಲ್ಲ, ಈ ಸರ್ಕಾರ ನೂರಕ್ಕೆ ನೂರರಷ್ಟು ರಾಜ್ಯ ಸರ್ಕಾರ ದಿವಾಳಿಯಾಗಿದೆ. ಬಿಜೆಪಿ ಅಧಿಕಾರದಲ್ಲಿ ಇದ್ದಾಗ ಕರ್ನಾಟಕವು ದೇಶದ ಅಭಿವೃದ್ಧಿ ಹೊಂದಿದ ರಾಜ್ಯಗಳಲ್ಲಿ ಒಂದಾಗಿದ್ದು, ರಾಜ್ಯದಲ್ಲಿ ಕಾಂಗ್ರೆಸ್ ಆಡಳಿತ ಸಂಪೂರ್ಣ ವಿಫಲವಾಗಿದೆ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದ ಬಣಾಂತಿಯರು ಸಾವು ಹೆಚ್ಚಾಗುತ್ತಿದೆ. ರಾಜ್ಯದ ಕಾಂಗ್ರೆಸ್ ಸರ್ಕಾರ ದೀನ ದಲಿತರ ಹಣವನ್ನು ಕಬಳಿಸಿ ಉಚಿತ ಭಾಗ್ಯಗಳಿಗೆ ಹಂಚುವ ಮೂಲಕ ಎಸ್ಸಿ, ಎಸ್ಟಿ ಹಣವನ್ನು ಲೂಟಿ ಮಾಡುತ್ತಿದೆ ಎಂದು ಆರೋಪಿಸಿದರು. ಕರ್ನಾಟಕ ರಾಜ್ಯದ ಮಹರ್ಷಿ ವಾಲ್ಮೀಕಿ ನಿಗಮದ 187 ಕೋಟಿ ರೂಪಾಯಿಗಳನ್ನು ದುರ್ಬಳಕೆ ಮಾಡಿರುವ ಜೊತೆಗೆ ಅಗತ್ಯ ವಸ್ತುಗಳ ಬೆಲೆ ಏರಿಸಿ ಜನ ವಿರೋಧಿ ಆಡಳಿತ ನೀಡುತ್ತಿದೆ ಎಂದು ಹೇಳಿದರು. ಬಿಜೆಪಿ ಜಿಲ್ಲಾಧ್ಯಕ್ಷರು ಮುರುಳಿ ಮಾತನಾಡಿ, ನಾಯಕನಹಟ್ಟಿಯ ಬಿಜೆಪಿ ಕಚೇರಿಯಲ್ಲಿ ಮಂಡಲ ಅಧ್ಯಕ್ಷರ ಪ್ರಕ್ರಿಯೆಗೆ 18 ಮಂಡಲ ಅಧ್ಯಕ್ಷರುಗಳು ಆಕಾಂಕ್ಷಿಗಳಾಗಿದ್ದು, ಅವರ ಹೆಸರುಗಳು ಬರೆಸಿದ್ದಾರೆ. ಜಿಲ್ಲಾ ಸಮಿತಿಯಿಂದ ರಾಜ್ಯ ಸಮಿತಿಗಳಿಗೆ ಹೆಸರುಗಳನ್ನು ಕಳಿಸಲಾಗುತ್ತಿದೆ ಎಂದರು. ಈ ಸಂದರ್ಭದಲ್ಲಿ ಉಪಸ್ಥಿತರಾದ ಬಿಜೆಪಿ ಮಂಡಲ ಅಧ್ಯಕ್ಷರ ಚುನಾವಣೆ ಅಧಿಕಾರಿ ಜೀವನ್ಮೂರ್ತಿ, ತಳುಕು ಮತ್ತು ನಾಯಕನಹಟ್ಟಿ ಮಂಡಲ ಅಧ್ಯಕ್ಷರು ಇ. ರಾಮರೆಡ್ಡಿ, ರಾಮದಾಸ್, ಜೆ. ಪಾಲಯ್ಯ, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು ಓಬಳೇಶ್, MYT ಸ್ವಾಮಿ, ಶಿವಣ್ಣ, ಚನಗನಹಳ್ಳಿ ಮಲ್ಲೇಶ್, ಪಟ್ಟಣ ಪಂಚಾಯತಿ ಸದಸ್ಯ ಎನ್. ಮಹಂತಣ್ಣ, ಶಂಕರ್ಮೂರ್ತಿ, ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಹಾಗೂ ಬಿಜೆಪಿ ಮುಖಂಡರು ಇದ್ದರು. ವರದಿ ಹರೀಶ್ ನಾಯಕನಹಟ್ಟಿ.
ಸರ್ಕಾರ ಬಂದಾಗಲಿಂದ ಬಾಣಂತಿಯರು ಎಷ್ಟು ಸತ್ತು ಹೋಗಿದಾರಪ್ಪ, ಮತ್ತು ಕೊಲೆಗಳು ಎಷ್ಟಾಗಿದ್ದಾವೆ, ಎಲ್ಲಿ ಅಭಿವೃದ್ಧಿ ಕೆಲಸನೇ ಆಗಿಲ್ಲಲ್ಲಪ್ಪ. ಬರೀ ಬಿಟ್ಟಿ ಭಾಗ್ಯಗಳಿಗೆ ದುಡ್ಡು ಜೋಡ್ಸೋಕ್ಕೆ ಇವ್ರ ಕೈಲಿ ಆಗ್ತಾಯಿಲ್ಲ. ಇವ್ರಿಗೆ ನಾಚಿಕೆ ಆಗಬೇಕು. ನಾಯಕರು ದುಡ್ಡು ತಿಂದರು, AK ಅವರು ದುಡ್ಡು ತಿಂದರು, ಇನ್ನು ಯಾವ ಯಾವ ಇಲಾಖೆಯಲ್ಲಿ ಬಿಟ್ಟಿದ್ದಾರಪ್ಪ ಇವರು? ಎಲ್ಲ ಇಲಾಖೆಯಲ್ಲೂ ದೋಚಿದಾರೆಲ್ಲ. ಹಾಂ, ಸರ್ಕಾರ ನಡೆ ಅಂದರೆ ಹೆಂಗೆ ನಡೀತತೆ? ಹ್ಞೂ, ಕೊಲೆಗಳಿಗೆ ಸರ್ಕಾರಪ್ಪ ಇದಂತಾರೆ ಜನ ಅಂತಾರಪ್ಪ. ಹ್ಞೂ, ಅಧಿಕಾರಿಗಳೆಲ್ಲ ಸಾಯ್ತಿದ್ದಾರೆ.
ಆಮೇಲೆ ಬೆಲೆ ಏರಿಕೆ.
ಹಾಂ, ಬೆಲೆ ಏರಿಕೆ ನೋಡಿ, ಈಗ ಬಸ್ಸು ಇದನ್ನೆಲ್ಲ ದರ ಏರಿಕೆ ಮಾಡಿದಾರಲ್ಲ. ಹಾಂ, ಹಾಲಿನ ದರ ಏರಿಕೆ, ಪ್ರತಿಯೊಂದು ಏರಿಕೆ ಮಾಡಿದಾರಪ್ಪ. ಇದೊಂದು ಸರ್ಕಾರ ಅಂತಾರ ಇದನ್ನು? ಹಾಂ, ನಾಚಿಕೆಟ್ಟ ಸರ್ಕಾರ. ಇವ್ರು ಇರಬಾರ್ದು. ಮೊದಲು ಸರ್ಕಾರ ಬಿಟ್ಟು ಮೊದಲು ತೊಲಗಬೇಕು. ಆಯ್ತು, ನಡಿ.
ಈಗ ನೀವೆಲ್ಲ ಕೊಟ್ಟಿರೋಂಥದ್ದು ಒಟ್ಟು ನನ್ನ ಹತ್ರ ಬಂದದ್ದು 17 ಹೆಸರು ಬಂದಿದ್ದಾವೆ.
ಇವ್ರು ಯಾರು ಬಿಡ್ತಾರ ಅಂತ ಇದ್ರಾಗ ಹೇಳಿ.
ಯಾರು ಬಿಟ್ಟ 17 ಅಂತ.
ಅದು ನೀನು ಯಾರು ಬಿಟ್ಟಿರ್ತಾರ ಅವರು.
ರವೀಂದ್ರ ಮನ್ನೆಕೋಟೆ ಒಂದು, ಯಶವಂತಗೌಡ ನೇರ್ಲಗುಂಡಿ, ನೇರ್ಲಗುಂಟೆ, ನೇರ್ಲಗುಂಟೆನಾ ಗುಂಟೆ.
ನೆಲ್ಲುಗುಂಟೆ.
DH Parameshwarappa Obayanalli, Obayanatti, Pralhad Boganahalli, Thippeswamy Chitranayakanahalli, Renukapura, Govindappa Mahadevapura, Nagarajas Hirehalli, BT Palanayak Taluku, Palanna Kanavagondanahalli, Kasavagondanahalli, M Channaganahalli, Narayana Reddy CD Chitranayakanahalli, Manjanna Mallarahalli.